ನಮಸ್ಕಾರ ಸ್ನೇಹಿತರೆ, for the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇಲ್ಲಿ ಬಂದಿರುವಂಥದ್ದು, that is ಈ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಪರಿಷ್ಕರಣೆ ಮಾಡಲಿಕ್ಕೆ. ನೋಡಿ, ಯಾವುದೇ ಇಲಾಖೆಯ C&R rules ಅಂತ ಏನಿರುತ್ತೆ ಅದನ್ನ ಕಾಲಕಾಲಕ್ಕೆ ಅದನ್ನ ತಿದ್ದುಪಡಿ ಮಾಡ್ತಾ ಇರಬೇಕು. ಸೊ ಒಂದ್ಸಲ ಆದಂಥ C&R rules ಅನ್ನ ಹಲವಾರು ವರ್ಷಗಳ ಕಾಲ ಕೀಪ್ ಮಾಡಂಗಿಲ್ಲ. ಆಸ್ ಪರ್ ರೂಲ್ಸ್ ಅದು ಅಕಾರ್ಡಿಂಗ್ ಟು ನನಗೆ ಮಾಹಿತಿ ಇರೋ ಪ್ರಕಾರವಾಗಿ ಮಾಡಲಿಲ್ಲ ಅಂದಾಗ ಏನಾಗುತ್ತೆ, ಯಾರು ಅರ್ಹರಿರ್ತಾರೋ ಅವರು ಆ ಅರ್ಹತೆಯಿಂದ ದೂರ ಆಗ್ತಾರೆ. ಅವ್ರಿಗೆ ಏನ್ ಸಿಗ್ಬೇಕಾಗತ್ತೆ, ಒಂದಷ್ಟು ಪೋಸ್ಟ್ ಆಗ್ಲಿ, ಮುಂಬಡ್ತಿ ಆಗ್ಲಿ, ಮತ್ತೊಂದಾಗ್ಲಿ, ಅದರಿಂದ ವಂಚಿತರಾಗ್ತಾರೆ. ಹಾಗಾಗಿ ಇದು ಕಾಲಕಾಲಕ್ಕೆ ತಿದ್ದುಪಡಿ ಆಗ್ಬೇಕು. ಒಂದು ಅಪ್ಡೇಟ್ ಇದೆ, ಸೊ ಹೇಳ್ಬಿಡ್ತೀನಿ. ಲೆಟ್ಸ್ ಇಲ್ಲಿ ವೃಂದ ನೇಮಕಾತಿ ನಿಯಮ ಪರಿಷ್ಕರಣೆಗೆ ಚಾಲನೆ ಅಂತ ಇದೆ. ಇದಕ್ಕೆ ಈಗ ಚಾಲನೆಯನ್ನ ಕೊಡಲಾಗಿದೆ ಅಂತಕ್ಕಂಥ ಒಂದು ಮಾಹಿತಿ ಬರ್ತಾ ಇದೆ. ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ ವೃಂದ ಮತ್ತು ನೇಮಕಾತಿ ನಿಯಮಗಳ ಸಮಗ್ರ ಪರಿಷ್ಕರಣೆ ಕಾರ್ಯಕ್ಕೆ ಕೊನೆಗೂ ಚಾಲನೆ ಸಿಕ್ಕಿದೆ ಅಂತ. ನೋಡಿ, ಅರ್ಥ ಮಾಡ್ಕೊಳ್ಳಿ, ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು ಅಂತಂದ್ರು ಸೊ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೂಡ ಸ್ಟೇಟ್ ಗೌರ್ಮೆಂಟ್ ಅಂಡರಲ್ಲಿ ಬರೋದ್ರಿಂದ ಮೇ ಬಿ ಅದರ ಒಂದು ವೃಂದ ನೇಮಕಾತಿಗಳು ತಿದ್ದುಪಡಿ ಅಂದ್ರೆ ಬಹಳ ಒಳ್ಳೇದಿದೆ. ನೋಡೋಣ. ಸೊ ನೌಕರ ವರ್ಗದ ಆಶಾ ಭಾವನೆ ಗರಿಗೆದರಿದೆ ಅಂತ. ಇಷ್ಟಾದ ನಂತರದಲ್ಲೂ ಕೂಡ ಒಂದಷ್ಟು ಈಗ ಇವರು C&R rules ಅನ್ನ ಸದ್ಯ ತಿದ್ದುಪಡಿ ಮಾಡ್ಲಿಕ್ಕೆ ಒಂದು ಚಾಲನೆಯನ್ನ ಸಿಕ್ಕಿದೆಯಲ್ಲ ಅಂತಕ್ಕಂಥದ್ದು ಅವ್ರು ಖುಷಿ ಪಡ್ತಾ ಇದ್ದಾರೆ. ಈಗ ಅಪಾರ ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಎಲ್ಲಾ ಇಲಾಖೆಗಳ ವೃಂದ ಮತ್ತು ನೇಮಕಾತಿ ನಿಯಮಗಳು ಪರಿಶೀಲನೆಯಾಗುತ್ತಿವೆ ಅಂತ. ನೋಡಿ, ಕೆಲವು ಇಲಾಖೆಗಳು ಅಂತ ಹೇಳಿದ್ರೆ ಕೋಟ್ ಮಾಡಿದ್ರೆ ನಾವು ಲಿಮಿಟೆಡ್ ಅಂತ ಅನ್ಕೊಳ್ಬೇಕಿತ್ತು. ಸೊ ಎಲ್ಲಾ ಇಲಾಖೆ ವೃಂದ ಮತ್ತು ನೇಮಕಾತಿ ಅಂದ್ರೆ ಆಲ್ಮೋಸ್ಟ್ ಶಿಕ್ಷಣ ಇಲಾಖೆಯೂ ಸೇರಿದಂತೆ ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಬರ್ಬೋದು ಅಂತಕ್ಕಂಥದ್ದು ಇಲ್ಲಿ ನನ್ನ ಭಾವನೆಯಲ್ಲಿ. ಯಾಕಂದ್ರೆ ಅವರೇ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ ಎಲ್ಲಾ ಇಲಾಖೆಗಳು ಅಂತ. ಸಚಿವಾಲಯದ ಆಡಳಿತ ಇಲಾಖೆಗಳಡಿ ಬರುವ ಕ್ಷೇತ್ರ ಇಲಾಖೆಗಳ ವೃಂದ ಮತ್ತು ನೇಮಕಾತಿ ನಿಯಮಗಳ ಸಮಗ್ರ ಪರಿಷ್ಕರಣೆ ಕುರಿತು ಇತ್ತೀಚೆಗೆ ಕಾರ್ಯಾಗಾರ ನಡೆಸ್ತಾ ಇದ್ರು ಅವರು, ಅಂದ್ರೆ ನಡೆದಿದೆ. ಪರಿಷ್ಕರಣೆ ಪ್ರಸ್ತಾವನೆಗೆ ಅನುಗುಣವಾಗಿ ನಿಯಮದಂತೆ ಕ್ರಮ ಕೈಗೊಳ್ಳಲು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ, ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಹಾಗೂ ಆರ್ಥಿಕ ಇಲಾಖೆಗಳ ಜೊತೆಗೆ ಸಮಾಲೋಚನೆ ನಡೆದಿದ್ದು ಪರಿಷ್ಕರಣೆ ಪ್ರಗತಿಯಲ್ಲಿದೆ ಎಂದು ಅಧಿಕೃತ ಮೂಲಗಳು ವಿವರಿಸಿವೆ. ಸೊ ಅಫಿಷಿಯಲ್ ಆಗಿ ಬಂದಿರತಕ್ಕಂಥ ಒಂದು ಇನ್ಫಾರ್ಮೇಶನ್, ಯಾಕಂದ್ರೆ ಅದು ಅಧಿಕೃತ ಮೂಲಗಳಿಂದ ಮಾಹಿತಿ ಬಂದಿದೆ ಅಂದ್ರೆ ಸೊ ಅದಕ್ಕೊಂದು ಇಂಪಾರ್ಟೆನ್ಸ್ ಇರುತ್ತೆ. ಕಾಯ್ದೆ ಆಗಿರ್ಬೋದು, ಸರ್ಕಾರದ ಆದೇಶ, ಕಾಲಕಾಲಕ್ಕೆ ಸೂಚನೆ ನೀಡಿದ ಬಳಿಕವೂ 33 ಇಲಾಖೆಗಳಲ್ಲಿ 5 ವರ್ಷಗಳು, ಅರ್ಥ ಮಾಡ್ಕೊಳ್ಳಿ, ಒಂದೆರಡು ಇಲಾಖೆ ಕಥೆಯಲ್ಲೇ ಇದು, 33 ಇಲಾಖೆಗಳಲ್ಲಿ 5 ವರ್ಷಗಳಿಗೂ ಮೇಲ್ಪಟ್ಟು ವೃಂದ ಮತ್ತು ನೇಮಕಾತಿ ನಿಯಮಗಳು ಇಲ್ಲಿ ಪರಿಷ್ಕರಣೆ ಆಗಿಲ್ಲ. ನಾನು ಆರಂಭದಲ್ಲಿ ಹೇಳಿದೆ ನಿಮ್ಗೆ, ಯಾವುದೇ ಇಲಾಖೆಯ C&R rules ತಗೊಂಡ್ರೆ ನೀವು ಸೊ ಅದು ಒಂದ್ಸಲ ಅವರು ತಿದ್ದುಪಡಿ ಮಾಡ್ಲಿಕ್ಕೆ ಒಂದಷ್ಟು ವರ್ಷ ಅದು ಹಾಗೆ ಇರ್ತದೆ. ಅದು ಒಂದಷ್ಟು ವರ್ಷ ಆದ ನಂತರದಲ್ಲೂ ನೋಡಿ, ಇಲ್ಲಿ 5 ಇಯರ್ಸ್ 33 ವರ್ಷ ಅಂತ ಹೇಳಿದ್ರೆ ಅವರು ಆಕ್ಚುಲಿ ಒಂದು ಲಿಮಿಟೆಡ್ ಇಯರ್ ಅದು ಕ್ರಾಸ್ ಆಯಿತು ಅಂತಂದ್ರೆ ಇಮಿಡಿಯೇಟ್ ಅವರು ತಿದ್ದುಪಡಿ ಮಾಡಬೇಕು. ಅದನ್ನ ಎಲ್ಲಾ ಕಾಲಕ್ಕೂ ಅದನ್ನೇ ನಡೆಸ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ C&R rules ಅನ್ನ. ನೋಡಿ, ಇಲ್ಲಿ 33 ಇಲಾಖೆಗಳಲ್ಲಿ 5 ವರ್ಷಗಳಿಗೂ ಮೇಲ್ಪಟ್ಟು ತಿದ್ದುಪಡಿ ಆಗೇ ಇಲ್ಲ ಇಲ್ಲಿ ವೃಂದ ಮತ್ತು ನಿಯಮಾವಳಿಗಳು. ಆಮೇಲೆ ರಿವೈಸ್ಡ್ ಅಂದ್ರೆ ಪರಿಷ್ಕರಣೆ ಕೂಡ ಆಗಿಲ್ಲ. ಕಾಲಕಾಲಕ್ಕೆ ಸಮಗ್ರ ಪರಿಷ್ಕರಣೆಯಾಗದಿದ್ದರೆ, ಇದನ್ನು ಕೂಡ ಆರಂಭದಲ್ಲಿ ಹೇಳಿದೆ, ಯಾವಾಗ ಏನಾಗುತ್ತೆ, ಅರ್ಹರು ಆ ಸೇವಾನುಭವಕ್ಕೆ ಅನುಗುಣವಾದಂತಹ ಹುದ್ದೆ ಆಗಿರ್ಬೋದು, ಶ್ರೇಣಿಯಿಂದ ವಂಚಿತರಾಗಿರುತ್ತಾರೆ. So that is very important. ಅಂದ್ರೆ C&R rules ನ ತಿದ್ದುಪಡಿ ಮಾಡಲಿಲ್ಲ ಅಂದ್ರೆ ಸೊ ತುಂಬಾ ಜನರಿಗೆ ಆ ಒಂದು ಪೋಸ್ಟ್ಗೆ, ಯಾವುದೇ ಒಂದು ಉನ್ನತವಾದಂಥ ಪೋಸ್ಟ್ಗೆ ಹೋಗ್ಲಿಕ್ಕೆ ಅವರಿಗೆ ಅರ್ಹತೆ ಇದ್ರೂ ಕೂಡ ಈ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಆಗದೆ ಇದ್ದಂಥ ಪಕ್ಷದಲ್ಲಿ ಅವರು ಆ ಹೈಯರ್ ಪೋಸ್ಟ್ಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ, ಅಥವಾ ಪ್ರಮೋಷನ್ ತಗೊಳ್ಳಿಕ್ಕೂ ಸಾಧ್ಯ ಆಗಲ್ಲ, ಅಥವಾ ಕೆಲವೊಂದು ಪದವಿಗಳಿಗೆ, ಸ್ನಾತಕೋತ್ತರ ಪದವಿಗಳಿಗೆ ಸಿಗ್ಬೇಕಾದಂಥ ಅರ್ಹತೆಗಳು ಅವರಿಗೆ ಸಿಗೋದಿಲ್ಲ. ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೂಡ ಅವ್ರು ಅರ್ಹರಾಗಿದ್ರು ಕೂಡ ಈ ನೇಮಕಾತಿ ನಿಯಮಗಳ ತಿದ್ದುಪಡಿ ಆಗದೆ ಇದ್ರೆ ಅವ್ರ ಅಪ್ಲಿಕೇಶನ್ ಹಾಕ್ಲಿಕ್ಕಾಗಲ್ಲ ಕೆಲವೊಂದು ಹುದ್ದೆಗಳಿಗೆ. ಇವೆಲ್ಲ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಸೊ ಆಡಳಿತದ ಮೇಲೆ ಪರಿಣಾಮ ಬೀರಲಿದೆ ಅಂತ ಈಗ ನೌಕರರ ವರ್ಗ ಕಳವಳವನ್ನ ವ್ಯಕ್ತಪಡಿಸಿತ್ತು ಮತ್ತೆ ವ್ಯಕ್ತಪಡಿಸಿದೆ ಅಂತಲೂ ಕೂಡ ಇಲ್ಲಿ ಒಂದು ಮಾಹಿತಿ ಈಗ. ಸೊ ಹಾಗಾಗಿ ಸೊ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು ಅಂತ ಹೇಳಿದ್ದಾರೆ. ಸೊ ಮೊದಲು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದಷ್ಟು ಇಲ್ಲಿ ಚೇಂಜಸ್ ಮಾಡಬೇಕು ಇಲ್ಲಿ. ಸೊ ಯಾರು ಅರ್ಹರು ಅವರಿಗೆ ಅವಕಾಶ ಸಿಗ್ಬೇಕು, ಎಲ್ಲರೂ ಅದನ್ನೇ ಹೇಳುದು ಇಲ್ಲಿ. ಅರ್ಹತೆ ಇಲ್ಲದೇ ಇರೋರಿಗೆ ಅವಕಾಶ ಅನ್ನೋದಕ್ಕಿಂತ ಯಾರು ಅರ್ಹರಾಗಿರ್ತಾರೆ ಕೆಲವೊಂದು ಎಲಿಜಿಬಲ್ ಎಕ್ಸಾಮಿನೇಷನ್ ಮಾಡಿಕೊಂಡು ಅವ್ರಿಗೆ ಒಂದು ಅರ್ಹತೆ ಸಿಕ್ಲಿ ಅಂತಕ್ಕಂಥದ್ದು ಉದ್ದೇಶ. ಆಮೇಲೆ ತುಂಬಾ ಜನ ಕೇಳ್ತಾ ಇದ್ರು HSTRಗೆ PG ಕಂಪಲ್ಸರಿನ ಹಾಗೆ ಹೀಗೆ ಅಂತ. ಅದಕ್ಕೂ ಕೂಡ ಇದೇ ಕಾರಣ ಇದೆ. 2006ರಲ್ಲಿ ಏನು as per that C&R rules ಇತ್ತು, ಆ ಬೇಸಲ್ಲಿ ಎಕ್ಸಾಮ್ ಮಾಡೋದೇ ಆದ್ರೆ ನಿಮಗೆ HSTR ಎಕ್ಸಾಮಿನೇಷನ್ಗೆ PG compulsory ಇಲ್ಲ. ಇನ್ ಕೇಸ್ ಏನಾದರೂ ಈ ವರ್ಷ ಏನಾದರೂ ನೋಟಿಫಿಕೇಶನ್ ಮಾಡಿದಾಗ ವೃಂದ ಮತ್ತು ನೇಮಕಾತಿಗಳ ನಿಯಮಗಳ ತಿದ್ದುಪಡಿ ಮಾಡಿದ್ರೆ ಅವರು ಸೊ ಅಲ್ಲಿ ಕೇಳ್ತಕ್ಕಂಥ ಸಾಧ್ಯತೆಗಳು ಇದೆ. ಈಗೆಲ್ಲ ನಿಮಗೆ ಗೊತ್ತಿದೆಯಲ್ಲ. ಸೊ ಎಲ್ಲಾ ಡಿವಿಷನ್ಸ್ ಅಲ್ಲೂ ಒಂದು ಕ್ವಾಲಿಟಿ ಎಜುಕೇಶನ್ ಪ್ರೊವೈಡ್ ಮಾಡಬೇಕು ಅಂತಕ್ಕಂಥದ್ದು ಮಾಡಿರೋದ್ರಿಂದ ಮೇ ಬಿ ಆ ಒಂದು ಅರ್ಹತೆಯನ್ನು ಕೇಳ್ತಕ್ಕಂಥ ಅವಕಾಶಗಳು ಇರ್ಬೋದು, ಅದು ಹೇಳಲಿಕ್ಕಾಗಲ್ಲ. ಅದೇನಿದ್ರು ಅಫಿಷಿಯಲ್ ಗೆಜೆಟ್ ಅಲ್ಲಿ ಬರಬೇಕು. ಅಥವಾ ವೃಂದ ಮತ್ತು ನೇಮಕ ನಿಯಮಗಳು ತಿದ್ದುಪಡಿ ಆಯಿತು ಅಂದ್ರೆ ಅದು ಕೂಡ ಈ ಕರ್ನಾಟಕ ಗೆಜೆಟ್ ಅಂದ್ರೆ ರಾಜ್ಯ ಪತ್ರದಲ್ಲಿ ಅದು ಮೆನ್ಷನ್ ಮಾಡಿರ್ತಾರೆ ಅದನ್ನ ಇನ್ ಕೇಸ್ ಕೇಳಿದ್ರೆ. ಹಾಗಾಗಿ ಅದೇನು ಮಾಡ್ಲಿಲ್ಲ ಅಂತ ಕಂಡು ಬಂದ್ರೆ ಇನ್ ಕೇಸ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೊ ನಿಮ್ಗೆ ಈ ಪ್ರೌಢಶಾಲಾ ಶಿಕ್ಷಕರ ಪರೀಕ್ಷೆಯನ್ನು ಬರಲಿಕ್ಕೆ ಯಾವುದೇ ರೀತಿಯ ಸ್ನಾತಕೋತ್ತರ ಪದವಿ ಆಗಿರಬೇಕು ಅಂತಕ್ಕಂಥ ಮಾನದಂಡ ಇಲ್ಲ. ಅದು ಯಾವಾಗ ಆಗುತ್ತೆ ಅಂದ್ರೆ ತಿದ್ದುಪಡಿ ಆದ ನಂತರದಲ್ಲಿ ಅದು ಕೇಳಲಿಕ್ಕೆ ಅವಕಾಶ ಇದೆ. ಸೊ ಅಲ್ಲಿ ತನಕ ಅವ್ರಿಗೆ ಏನು ಅದು ಕೇಳಲಿಕ್ಕೆ ಬರಲ್ಲ ಅದು. ಸೊ ಮಾಹಿತಿ ಇರೋ ಪ್ರಕಾರವಾಗಿ ಹಾಗಾಗಿ ಇದಿಷ್ಟು ಏನು C&R rules ಬಗ್ಗೆ ಪರಿಷ್ಕರಣೆ ಮಾಡಲಿಕ್ಕೆ ಚಾಲನೆ ಸಿಕ್ಕಿದೆ ಅಂತಕ್ಕಂಥ ಒಂದು ಅಧಿಕೃತ ಮೂಲಗಳ ಮಾಹಿತಿ ಇತ್ತು, ಅದನ್ನ ಸೊ ನಿಮ್ಗೆ ತಲುಪಿಸಿದ್ದೀನಿ. ಸೊ ಧನ್ಯವಾದ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ಹೇಳಲೇಬೇಕಾಗಿದೆ. ಇವೆಲ್ಲವೂ ಕೂಡ ಮಹತ್ವದ ಮಾಹಿತಿಗಳಾದ್ರಿಂದ ಪ್ರತಿಯೊಬ್ಬರಿಗೂ ಬೇಕಾದಾಗಿರತಕ್ಕಂಥ ಇನ್ಫಾರ್ಮೇಶನ್ಸ್ ಆಗಿರೋದ್ರಿಂದ ಇವುಗಳನ್ನ ನಮ್ಮ ವಾಹಿನಿಯಿಂದ ಪ್ರೊವೈಡ್ ಮಾಡಲೇಬೇಕಾಗಿದೆ, ಅದು ಖಂಡಿತವಾಗ್ಲೂ ಹೇಳ್ತೀನಿ. ಸೊ ಧನ್ಯವಾದ. ದಯಮಾಡಿ ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. Thank you so much.